ನಮಸ್ಕಾರ ಎಲ್ಲರಿಗೂ. ಹೋದ ವಾರ ನಾವು ಗಾದೆ ಮಾತು ಹೇಗೆ ಅದರ ಅರ್ಥ ಚೇಂಜ್ ಆಗ್ತದೆ ನಮ್ಮ ತನಕ ಬರ್ಲಿಕ್ಕೆ ಕೆಲವೊಂದು ಸಾರಿ ಅಂತ ಡಿಸ್ಕಸ್ ಮಾಡಿದ್ವಿ. ಸೊ ಈ ವಾರದ ವಿಷಯ ಏನಂತಂದರೆ ಸಂದರ್ಭ ಮತ್ತು ಸ್ವಾರಸ್ಯ. ಸೊ ನಾವು ಎಲ್ಲರೂ ಕನ್ನಡ ಮೀಡಿಯಮ್ನಾಗ ಯಾರ್ಯಾರು ಓದಿರ್ತೀವಿ ಅವ್ರಿಗೆಲ್ಲನೂ ಗೊತ್ತದೆ. ಈವನ್ ಬೇರೆ ಲ್ಯಾಂಗ್ವೇಜಸ್ನಾಗೂ ಇದಿರ್ತದೆ ಸಂದರ್ಭ ಸ್ವಾರಸ್ಯ. ಏನಪ್ಪ ಅಂತಂದರೆ ಯಾವ್ದಾರ ಒಂದು ಮಾತು ಹೇಳಿ ಇದನ್ನು ಯಾರು ಯಾರಿಗೆ ಹೇಳಿದರು ಮತ್ತು ಯಾಕೆ ಹೇಳಿದರು, ಅದರ ಸಂದರ್ಭ ಏನು, ಅದರ ಸ್ವಾರಸ್ಯ ಏನು ಅಂತೆಲ್ಲ ಕೇಳ್ತಾರೆ. ಸೊ ಇದು ಭಾಳಷ್ಟು ಈಸಿ ಇರ್ತದೆ, ನೆನಪಿರ್ತದೆ. ಬಟ್ ಒಂದು ಏನು ನಮಗೆ ನೆನಪಿರಂಗಿಲ್ಲ ಅಂತಂದ್ರೆ ಅದರ ಸ್ವಾರಸ್ಯ ಏನು ಅಂತೇಳಿ. ಸೊ ನಾವು ಅವಾಗ ಅನ್ಕೋತಿದ್ವಿ ಇದ್ರ ಇಂಪಾರ್ಟೆನ್ಸ್ ಏನಪ್ಪ ಅಂತೇಳಿ. ಅವಾಗ ನಮ್ಗೆ ಗೊತ್ತಾಗಂಗಿಲ್ಲ ಏನದ್ರ ಇಂಪಾರ್ಟೆನ್ಸ್. ಬಟ್ ಈಗ ನೀವು ಕೆಲವೊಂದು ಸುದ್ದಿ ಚಾನೆಲ್ ಅವು ಇವು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಸೊ ಭಾಳಷ್ಟು ಮಂದಿ ಮೀಡಿಯಾದವರು ಏನು ಮಾಡ್ತಾರೆ, TRPಗೋಸ್ಕರ ಮತ್ತು ಯಾವುದೋ ಕರೆಗೋಸ್ಕರ ಒಂದು ಯಾವ್ದಾರ ಲೈನ್ ತೊಗೊಂಡು ಹೈಲೈಟ್ ಮಾಡೋದು, ಅವ್ರು ಹಿಂಗಂದರು, ಅವ್ರು ಹಂಗಂದರು, ಅದಾತು ಇದಾತು ಅಂತ. ಬಟ್ ಅದು ಯಾವ ಸಂದರ್ಭದಾಗ ಹೇಳಿರ್ತಾರೋ, ಅದು ಏನು ಅಂದಿರ್ತಾರೋ, ಅದ್ರ ಹಿಂದಿನ ಮುಂದಿನ ಭಾಷಣ ಎಲ್ಲ ಕಟ್ ಮಾಡ್ತಾರೆ, ಬರೀ ಅದು ಒಂದೇ ಲೈನ್ ಹಿಡಿತಾರೆ. ಸೊ ಅದೇ ಥರ ನಾವು ಎಲ್ಲ ರಿಲೇಷನ್ಶಿಪ್ನಾಗೂ ಒಂದು ವೇಳೆ ಯಾರ್ದಾರ ಜಗಳ ಮಾಡಿರ್ತೇವೆ ಅನ್ಕೋರಿ. ಸೊ ಅವಾಗ ನಮ್ಗೆ ಏನು ನೆನಪಿರ್ತದೆ, ಬರೀ ಅದು ಒಂದು ಸೆಂಟೆನ್ಸ್ ಅಷ್ಟೇ ನೆನಪಿರ್ತದೆ. ಅದನ್ನು ಯಾಕೆ ಹೇಳಿದ್ರಪ್ಪ, ಅದರಿಂದ ನಮ್ಮ ಚಲೋಕ್ಕೆ ಹೇಳಿದರು, ಕೆಟ್ಟದಕ್ಕೆ ಹೇಳಿದರು, ಅದು ಯಾವುದು ನಾವು ವಿಚಾರ ಮಾಡೋಂಗಿಲ್ಲ. ಬಟ್ ಅವ್ರು ನನಗೆ ಹಿಂಗೆ ಅಂದ್ರಲ್ಲ ಅನ್ನೋದೊಂದೇ ನಮಗಿರ್ತದೆ. ಸೊ ಅದೇ ಥರ ನಾವು ಏನು ಮಾಡ್ತೇವೆ, ಎಲ್ಲದ್ರಾಗೂ ಒಂದು ಮಾತಿರ್ತದೆ, ಅದ್ರ ಹಿಂದಿಂದ ವಿಚಾರ ಏನಿರ್ತದೆ ಅದನ್ನು ತಿಳ್ಕೊಳ್ಳಲ್ಲ ನಾವು. ಹಂಗೆ ನೀವು ಇನ್ನೊಂದು ಉದಾಹರಣೆ ತಗೋಬೇಕು ಅಂತಂದ್ರೆ ನಮಗೆಲ್ಲರಿಗೂ ಗೊತ್ತಿರೋ ಹಾಡು, ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನಿನ್ನ, ತಿರುಗಿ ನಾ ಹೆಂಗ ನೋಡಲೇ ನಿನ್ನ. ಇದು ಎಲ್ಲರಿಗೂ ಗೊತ್ತಿರೋ ಒಂದು ಶೋಕಗೀತೆ, ದ ರಾ ಬೇಂದ್ರೆಯವರು ಬರೆದಿರೋ ಗೀತೆ ಇದು. ಸೊ ಅದರೊಳಗೆ ಏನು ಅರ್ಥ ಐತಿ ಅಂತಂದ್ರೆ, ಗಂಡ ಹೆಂಡ್ತಿನ ಸಮಾಧಾನ ಮಾಡ್ತಿರ್ತಾನೆ, ಮಗು ಸತ್ತಿರ್ತದ. ಆ ವಿಷಯನಾಗ ಅವ್ರು ಅದನ್ನು ಆಕೆಗೆ ಸಾಂತ್ವನ ಹೇಳ್ತಿರ್ತಾರೆ. ಬಟ್ ಈಗ ಸುಮಾರು ನಮ್ಮ ಜನ್ರೇಷನ್ ತನಕ ಓಕೆ, ಬಟ್ ಈಗಿನ ಜನ್ರೇಷನ್ಗೆ ಈ ಫುಲ್ ಹಾಡ್ದ ಮೀನಿಂಗ್ ಗೊತ್ತಿಲ್ಲ. ಸೊ ಎಲ್ಲರಿಗೂ ಒಂದೆರಡು ಲೈನ್ ಅಷ್ಟೇ ನೆನಪಿರ್ತಾವೆ, ಅವ ಎರಡು ಲೈನ್. ಸೊ ಅದನ್ನು ಶೋಕ ಗೀತೆ ಹೋಗಿ ಮತ್ತೊಂದು ಯಾವುದೋ ಗೀತೆ ಆಗಿರ್ತದೆ ಅದು. ಸೊ ಆ ಥರ ಭಾಳಷ್ಟು ವಿಷಯ ಅದಾವ. ಸೊ ನಿಮಗೇನಾರ ಅಂಥದ್ದೊಂದು ವಿಷಯ ಗೊತ್ತಿದ್ರೆ ರಿಪ್ಲೈ ಮಾಡಿರಿ, ಅಥವಾ ನಿಮ್ಗೇನಾರ ಬೇರೆ ಟಾಪಿಕ್ ಮಾತಾಡಬೇಕು ಅನ್ಸಿದ್ರೆ ರಿಪ್ಲೈ ಮಾಡಿರಿ. Thank you.